ಎಲ್ಲರಿಗೂ ನಮಸ್ಕಾರ. ಇದು ಬಹಳ ಖುಷಿ ಏನಪ್ಪ ಅಂದ್ರೆ, ನಾನು ಈ ತರ ಒಂದು ನೂರಾರು ವಿದ್ಯಾರ್ಥಿಗಳ ವೇದಿಕೆಯಲ್ಲಿ ಮಾತಾಡಿದ್ದೇನೆ. ಈ ಭಾಗದ ಯುವ ವಿದ್ಯಾರ್ಥಿಗಳು, ಪುರುಷ ವಿದ್ಯಾರ್ಥಿಗಳು ಇಲ್ಲಿ ಸೈಲೆಂಟ್ ಆಗಿ ಕೂತಿರೋದು ನೋಡಿದ್ರೆ ಬಹಳ ಖುಷಿ ಆಗ್ತಿದೆ ಸರ್. ನಿಜವಾಗ್ಲೂ ಮಾತ್ರ ರಿಯಲಿ ಹ್ಯಾಪಿ. ನೀವು ಸುಮ್ಮನೆ ಗೊತ್ತಿಲ್ಲ ಅಂತ ಏನಿಲ್ಲ, ಆದ್ರೆ ನಮ್ಮ ಅನುಭವಗಳು ಹೇಳ್ತಾರೆ. ಇರಲಿ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಶಿವಮೊಗ್ಗದ ಲೋಕಾಯುಕ್ತ ಸರ್ಕಲ್ ಇನ್ಸ್ಪೆಕ್ಟರ್ ಬರ್ತಾರೆ ಅಂತ ಹೇಳಿ, ಸರ್ಕಲ್ ಇನ್ಸ್ಪೆಕ್ಟರ್ ಬರ್ತಾರೆ ಅಂತ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ಕೊನೆ ಗಳಿಗೆಯಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ SP ಅವರು ವಿಶೇಷವಾದಂತಹ ಮೀಟಿಂಗ್ ಕರೆದ ಕಾರಣಕ್ಕಾಗಿ ಅವರು ಬರೋದು ಇಲ್ಲವಾಯಿತು. ಆದರೆ ಆಯೋಜನೆಗೊಂಡಂತ ಕಾರ್ಯಕ್ರಮ ನಿಲ್ಲಬಾರದು ಅಂತ ಏನು ವೇದಿಕೆಯಲ್ಲಿ ಉಪಸ್ಥಿತರಿದ್ವಲ್ಲ ನಾವು ಮುಖ್ಯ ಉಪನ್ಯಾಸವನ್ನ ನೀಡಲಿಕ್ಕೆ ತೀರ್ಮಾನ ಮಾಡಿ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಒಂದು ಉಪನ್ಯಾಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶುಪಾಲರಾದ ಸತ್ಯನಾರಾಯಣರವರೇ, ನನ್ನ ಸಹೋದ್ಯೋಗಿ ಮಿತ್ರ ವಕೀಲರಾದಂಥ ಷಣ್ಮುಖರವರೇ, ಹಾಗೂ ಕಾಲೇಜಿನ ಉಪನ್ಯಾಸಕರಾದ ಬಂಗಾರಪ್ಪನವರೇ, ಮತ್ತೆ ನಮ್ಮ ಬಹಳ ವರ್ಷಗಳ ಒಡನಾಡಿಯಾದಂಥ ದೇವೇಂದ್ರ ಪ್ರಸಾದ್ ಅವರೇ, ನಮ್ಮ ಡಿಜಿಟಲ್ ಮೀಡಿಯಾ ಕ್ಲಬ್ಬಿನ ಎಲ್ಲ ಪದಾಧಿಕಾರಿಗಳೇ ಮತ್ತು ಪತ್ರಕರ್ತರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳ ಮುಖ್ಯವಾಗಿ ಆರಂಭದಲ್ಲಿ ಹೇಳಬೇಕು, ನಾನು ಮತ್ತು ನಿಮ್ಮ ಪ್ರಾಂಶುಪಾಲರಿದ್ದೀವಲ್ಲ, ಇದೇ ಕಾಲೇಜಿನ ವಿದ್ಯಾರ್ಥಿಗಳು. ನಾನು 88 89ನೇ ಇಸ್ವಿಯ ಪ್ರಾಡಕ್ಟು, ನಿಮ್ಮ ಪ್ರಾಂಶುಪಾಲರು ಒಂದೆರಡು ವರ್ಷ ಹಿಂದಿನ ಪ್ರಾಡಕ್ಟ್ ಅಂತ ಕಾಣುತ್ತಲ್ವ ಸರ್? ಅಂದ್ರೆ ಈ ಕಾಲೇಜಿನಲ್ಲಿ ಓದಿದಂತ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಸಾಂಸ್ಕೃತಿಕ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ, ಉದ್ಯಮದ ಕ್ಷೇತ್ರದಲ್ಲಿ, ಈಗ 10 ಹಲವಾರು ರಂಗಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೊಂದು ದೊಡ್ಡದಾದಂಥ ಇತಿಹಾಸ ಇದೆ ಈ ಕಾಲೇಜಿಗೆ. ಈ ಇವತ್ತೇನು ವಿಷಯ, ಇವತ್ತು ಏನು ಭ್ರಷ್ಟಾಚಾರದ ಬಗ್ಗೆ ಏನು ನಾವು ಮಾತಾಡ್ತೀವಿ ಅಂತ ಬಂದಿವಲ್ಲ, ದೇಶದಲ್ಲಿ, ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ನಡೆದಂತ ಭ್ರಷ್ಟಾಚಾರದ ವಿರುದ್ಧ ಈ ಕಾಲೇಜಿನ ಸಾವಿರಾರು ಜನ ವಿದ್ಯಾರ್ಥಿಗಳು ಸಾಗರದ ರಸ್ತೆಗಳಲ್ಲಿ ಹೋರಾಟವನ್ನ, ಹಲವಾರು ಹೋರಾಟಗಳನ್ನ ರೂಪಿಸಿದಂತ ಇತಿಹಾಸ ಇರುವಂತ ಕಾಲೇಜು ಇದು. ಅಂತ ಒಂದು ಕಾಲೇಜಿನ ವಿದ್ಯಾರ್ಥಿಯಾಗಿ ಕಾಲೇಜಿನ ವೇದಿಕೆಯಲ್ಲಿ ಮಾತನಾಡ್ತಿದ್ದೀನಿ ಅನ್ನೋಕ್ಕೆ ನಿಜವಾಗ್ಲೂ ಸಂತೋಷ. ಷಣ್ಮುಖ, ನೀವು ಅಲ್ಲಿ ಅನಂತಪುರ ಓದಿದ್ ಕಾಣುತ್ತಲ್ವಾ? ಹಾ, PUC ಅಲ್ವಾ? ಅವರು ಕೂಡ ಈ ಕಾಲೇಜಿನ ವಿದ್ಯಾರ್ಥಿನೇ. ನೋಡಿ, ಹಾಗಾಗಿ ಈ ಕಾಲೇಜಿಗೆ ಆ ಥರ ಒಂದು ಇತಿಹಾಸ ಇದೆ.
ಸ್ನೇಹಿತರೆ, ವಿದ್ಯಾರ್ಥಿಗಳೇ, ನಾನು ಒಂದ್ 2 ನಿಮಿಷ ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ದು ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಅಂತ ಕೆಲವು ವರ್ಷಗಳಿಂದ ಸಾಗರದಲ್ಲಿ ಚಾಲ್ತಿಯಲ್ಲಿದೆ. ಅದು ಯೂಟ್ಯೂಬ್ ಮತ್ತು ಆನ್ಲೈನ್ ಪತ್ರಿಕೆಗಳನ್ನ ಮಾಡುವವರಿಗೆ ಅದು ಒಂದು ವೇದಿಕೆ. ಮಾತಾಡಬಾರ್ದಷ್ಟೇ, ನಾನು ಸುಮ್ಮನೆ ಇರ್ತೀನಿ, ನೀವು ಮಾತಾಡಿ. ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಇದೆಯಲ್ಲ, ನೀವು ನಮ್ಮ ಸಂಘದ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಗಳೆಲ್ಲ ಇಲ್ಲಿ ಬಂದಿದ್ದಾರೆ, ಅವರ ನಂಬರೆಲ್ಲ ಕೊಡ್ತೀವಿ. ನಿಮ್ಗೆ ಯಾರಿಗಾದರೂ ಪತ್ರಕರ್ತರಾಗಬೇಕು ಅಂತ ಆಸಕ್ತಿ ಇದ್ರೆ, ಯೂಟ್ಯೂಬ್ ಚಾನೆಲ್ ಅನ್ನ ಓಪನ್ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಬರವಣಿಗೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ನಿಮ್ಮಲ್ಲಿ ಅಂತ ಪ್ರತಿಭೆಗಳು ಇದ್ದೇ ಇರ್ತಾರೆ ಅಂತ ಆಸಕ್ತಿ ಇದ್ರೆ ಅವರ ಸಂಪರ್ಕದಲ್ಲಿ ಇರಿ, ಅವರಿಂದ ಮಾರ್ಗದರ್ಶನ ಪಡೆಯಿರಿ. ನೀವು ಕೂಡ ಈ ಸಮಾಜಕ್ಕೆ ಒಳ್ಳೆಯದಾಗುವ ಒಂದು ಪತ್ರಕರ್ತರಾಗಿ ಅರಳುವ ಒಂದು ಅವಕಾಶ ಆಗತ್ತೆ ಅಂತ ನಾನು ಆರಂಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ಸಮಾಜಕ್ಕೆ ಒಟ್ಟಾರೆ ಇಡೀ ಜಗತ್ತಲ್ಲಿ 3 ಮುಖ್ಯ ರೋಗಗಳು ಇದ್ದಾವೆ. ಒಂದು ಧರ್ಮ ಧರ್ಮಗಳ ನಡುವೆ ಇರುವ ದ್ವೇಷ, ಕೋಮುವಾದ, ಜನರ ಜನರ ನಡುವೆ ಇರ್ತಕ್ಕಂಥ ಜಾತಿವಾದ. ಮೂರನೇದು ಭ್ರಷ್ಟಾಚಾರ. ಜಗತ್ತಿನಲ್ಲಿ ಧರ್ಮದ ಹೆಸರಿನಲ್ಲಿ ಲಕ್ಷಾಂತರ ಜನರು ಪರಸ್ಪರ ಹೊಡೆದಾಡಿಕೊಂಡು ಸತ್ತಿದ್ದಾರೆ. ಜರ್ಮನಿನಲ್ಲಿ ನಡೆದಂತ ಹಿಟ್ಲರಿನ ಆಡಳಿತದಲ್ಲಿ ನಡೆದಂತ ಹತ್ಯಾಕಾಂಡ ಇರಬಹುದು, ಇನ್ನಿತರ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ನಡೆದಿರ್ತಕ್ಕಂಥ ನಾನು ಶ್ರೇಷ್ಠ ನಾನು ಶ್ರೇಷ್ಠ ಎಂಬ ಹೆಸರಿನಲ್ಲಿ ನಡೀತಕ್ಕಂಥ ಯುದ್ಧಗಳು, ಹತ್ಯಾಕಾಂಡಗಳು ಇರ್ಬೋದು, ಇಂಥವು ಇರ್ಬೋದು. ಹಾಗೆ ಇಡೀ ಜಗತ್ತಿನಲ್ಲಿ ಬಣ್ಣ ಮತ್ತು ಜಾತಿಯ ಹೆಸರಿನಲ್ಲಿ ಪರಸ್ಪರ ನೀನ್ ಕನಿಷ್ಠ, ನೀ ನನ್ನ ಕಾಲಾಳು, ನನ್ನ ಅಡಿಯಾಳಾಗಿರ್ಬೇಕು ಅಂತ ಅನ್ಕೊಂಡು ಶೋಷಣೆ ಮಾಡ್ಕೊಂಡು ಬಂದಿರೋದು ಕಾಣ್ತೀವಿ. ಅದರಲ್ಲಿ ಭಾರತದಲ್ಲಿ ಜಾತಿ ಅನ್ನೋದು ಬಹಳ ಅಪಾಯಕಾರಿ. ಮೂರನೇ ರೋಗ ಭ್ರಷ್ಟಾಚಾರ. ಈ ಭ್ರಷ್ಟಾಚಾರ ಅನ್ನೋದು ಇವತ್ತು ಯಾವ ರೀತಿಯಲ್ಲಿ ಅದು ಬೇರು ಬಿಟ್ಟಿದೆ ಅಂದ್ರೆ, ಇವತ್ತು ಅಡಿಗೆಯ ಮನೆಯಲ್ಲೇ ಭ್ರಷ್ಟಾಚಾರ ಅನ್ನೋದು ಇವತ್ತು ಪ್ರಾರಂಭ ಆಗಿದೆ. ಆದ್ರೆ ಈ ಭ್ರಷ್ಟಾಚಾರದ ವಿರುದ್ಧ ನಿರಂತರವಾದಂತಹ ಹೋರಾಟಗಳು ಈ ನೆಲದಲ್ಲಿ ನಡ್ಕೊಬಂದಿದೆ, ಅದರಲ್ಲೂ ಭಾರತದಲ್ಲಿ ನಡ್ಕೊಬಂದಿದೆ. ಎಷ್ಟು ಹೋರಾಟ ನಡೆಯುತ್ತೆ, ಕೆಲವು ದಿನಗಳ ಕಾಲ ಅದು ಸ್ವಲ್ಪ ಕಡಿಮೆ ಆಗತ್ತೆ, ಮತ್ತೆ ಅದು ಚಿಗುರತ್ತೆ. ಕಾರಣ ಏನಿರ್ಬೋದು? ಬಹಳ ಮುಖ್ಯವಾಗಿ ಮನುಷ್ಯನ ಮಾನಸಿಕತೆ. ಅಂದ್ರೆ ನಾವು 1000 ವರ್ಷ ಬದುಕ್ತೀವಿ, ನನಗೆ ಆಕಾಶದಷ್ಟು ಎತ್ತರದಷ್ಟು ಹಣ ಬೇಕು, ನನಗೆ, ನನ್ನ ಮಕ್ಕಳಿಗೆ, ನನ್ನ ಮೊಮ್ಮಕ್ಕಳಿಗೆ ಈಗ ಆಸ್ತಿ ಮಾಡಿಡಬೇಕು ಎನ್ನುವ ಹಂಬಲ. ಹಂಬಲ ಅನ್ನೋದು ದುರಾಸೆ. ಈ ದುರಾಸೆಯ ಕಾರಣಕ್ಕಾಗಿ ಇವತ್ತು ಭ್ರಷ್ಟಾಚಾರ ಅನ್ನೋದು ಎಲ್ಲ ರಂಗಗಳಲ್ಲೂ ಆಲದ ಮರದ ಟೊಂಗಿಗಳ ತರ ಹರಡಿಕೊಂಡಿದೆ. ಇದನ್ನ ನಿವಾರಣೆ ಮಾಡೋದು ಮಾಡಲೇಬೇಕಲ್ವಾ? ಈಗ ಉದಾಹರಣೆಗೆ ರೀಸೆಂಟ್ ಆಗಿ ಎರಡು ದೇಶದಲ್ಲಿ ಪ್ರಮುಖ ಘಟನೆ ನಡೀತು. ಜೆನ್ ಜಿ, ನೀವೆಲ್ಲ ಜೆನ್ ಜಿ ತಲೆಮಾರುಗಳು ನೀವೆಲ್ಲ. ನೇಪಾಳ ಮತ್ತು ಶ್ರೀಲಂಕಾದಲ್ಲಿ ದೊಡ್ಡದಾದಂಥ ಹೋರಾಟಗಳನ್ನ ಜೆನ್ ಜಿ ತಲೆಮಾರುಗಳು ನಡೆಸಿದರು. ಏನ್ ಕಾರಣಕ್ಕೆ? ಶ್ರೀಲಂಕಾದಲ್ಲಿ ನಿರುದ್ಯೋಗ, ಬಡತನ ತಾಂಡವ ಆಡ್ತಾ ಇರಬೇಕಾದ್ರೆ ಶ್ರೀಲಂಕಾವನ್ನ ಆಳುವಂತಹ ಅಲ್ಲಿನ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು ಬಂಗಾರದ ಅರಮನೆಯಲ್ಲಿ ಸುಖಲೋಲ್ಪತಿಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಅದರಿಂದ ಬೇಸತ್ತ ಅಲ್ಲಿನ ಯುವ ಜನಾಂಗ ಹೊಸ ನಾಯಕತ್ವವನ್ನ ಹುಡುಕೊಂಡು ದೊಡ್ಡದಾದಂತಹ ಪ್ರತಿರೋಧವನ್ನ ಮಾಡಿತು. ಯಾವುದಕ್ಕೆ? ಇದೇ ಭ್ರಷ್ಟಾಚಾರದ ವಿರುದ್ಧ. ಯಾವ ಮಟ್ಟಕ್ಕೆ ಪ್ರತಿರೋಧ ಹೋಯಿತು ಅಂತಂದ್ರೆ, ಅಲ್ಲಿನ ಪ್ರಧಾನಿ ಮತ್ತು ರಾಷ್ಟ್ರಪತಿಗಳು ದೇಶವನ್ನ ಬಿಟ್ಟು ಹೋಗುವಂತ ಸ್ಥಿತಿಯನ್ನ ನಿರ್ಮಾಣ ಮಾಡಿದರು. ಅದೇ ರೀತಿಯಲ್ಲಿ ಇತ್ತೀಚೆಗೆ ನಡೆದಂತ ನೇಪಾಳದಲ್ಲಿ ಅಲ್ಲೂ ಕೂಡ ರಾಜ ಮನೆತನದ್ದೇ ಪೂರ್ತಿ ಆಡಳಿತ. ಅಲ್ಲಿಯ ರಾಜರು, ಅವರ ಮಕ್ಕಳು, ಅವರ ಮೊಮ್ಮಕ್ಕಳು, ಮರಿ ಮಕ್ಕಳು ಐಷಾರಾಮಿ ಅರಮನೆಗಳಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ರೆ, ಇತ್ತ ಅಲ್ಲಿನ ನೇಪಾಳಿ 13ರಿಂದ 18, 18ರಿಂದ 35 ವರ್ಷ ವಯಸ್ಸಿನ ಯುವಕ ಯುವತಿಯರು ಉದ್ಯೋಗವಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಉದ್ಯೋಗವಿಲ್ಲದೆ ಒದ್ದಾಡ್ತಾ ಇದ್ರು, ಭ್ರಷ್ಟಾಚಾರ ತಾಂಡವಾಡ್ತಾ ಇತ್ತು. ಆದ್ರೆ ಅಲ್ಲಿಯ ಸರ್ಕಾರ ಇವರ ಇದಕ್ಕೆ ಗಮನ ಹಾಕ್ತಾ ಇರಲಿಲ್ಲ. ಯಾವಾಗ ಇವರು ಹೋರಾಟವನ್ನು ತೀವ್ರಗೊಳಿಸ್ತಾ ಬಂದ್ರು, ದಿಢೀರಂತ ಅಲ್ಲಿನ ಸರ್ಕಾರ ಇಡೀ ನೇಪಾಳದಲ್ಲಿ ಇಂಟರ್ನೆಟ್ ಸೌಲಭ್ಯವನ್ನ ಬಂದ್ ಮಾಡಿದೆ. ಅಲ್ಲಿಯವರೆಗೆ ಇಂಟರ್ನೆಟ್ ಸೌಲಭ್ಯದಿಂದ ಒಂದಿಷ್ಟು ಅದು ಇದು ರೀಲ್ಸು, ಬೇರೆ ಬೇರೆ ಸ್ಟೋರೀಸ್ಗಳನ್ನ ಮಾಡಿ ಅಲ್ಪ ಸ್ವಲ್ಪ ಹಣ ಗಳಿಕೆ ಮಾಡ್ತಿರ್ತಕ್ಕಂಥ ಅಲ್ಲಿನ ಯುವಕ ಯುವತಿಯರಿಗೆ ಇನ್ನಷ್ಟು ಕಂದಕಕ್ಕೆ ಬಿದ್ದಂತ ಅನುಭವ ಆಯಿತು. ರೊಚ್ಚಿಗೆದ್ರು, ಬೀದಿಗೆ ಬಂದ್ರು. ಬೀದಿಗೆ ಬಂದು ಹೋರಾಟವನ್ನು ರೂಪಿಸಿದ್ರು. ಅಲ್ಲಿನ ರಾಜಮನೆತನ ಅಧಿಕಾರದ ಗದ್ದುಗೆಯಿಂದ ಕೆಳಗೆ ಇಳಿಯುವಂತ ಸಂದರ್ಭವನ್ನ ನಿರ್ಮಾಣ ಮಾಡಿದ್ರು. ಅಲ್ಲಿನ ನ್ಯಾಯಾಲಯ, ಅಲ್ಲಿನ ರಾಷ್ಟ್ರಪತಿ ಸೈನ್ಯ ಮಧ್ಯಪ್ರವೇಶ ಮಾಡಿ ಹಂಗಾಮಿ ಸರ್ಕಾರ ಪ್ರಧಾನಿಯನ್ನ ನೇಮಕ ಮಾಡಿತು. 6 ತಿಂಗಳ ಮಟ್ಟಿಗೆ ಮಾತ್ರ ನೇಮಕ ಮಾಡಿದೆ. ಅದರ ಅರ್ಥ, ವಿದ್ಯಾರ್ಥಿ ಯುವಜನರು ಏನಾದರೂ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೆ ಮಾಡಬಹುದು ಅನ್ನೋದಕ್ಕೆ ಉದಾಹರಣೆಗಳು. ಭಾರತದ ಉದಾಹರಣೆ ತಗೊಳ್ಳೋಣ. ಗಾಂಧೀಜಿ, ನೆಹರು ಅವರ ನಾಯಕತ್ವದಲ್ಲಿ ಏನು ಸ್ವಾತಂತ್ರ್ಯ ಹೋರಾಟ ನಡೀತು. ಸ್ವಾತಂತ್ರ್ಯ ಹೋರಾಟದಲ್ಲಿ ವಿದ್ಯಾರ್ಥಿ ಯುವಜನರದೇ ಮುಖ್ಯ ಪಾತ್ರ. ಬ್ರಿಟಿಷರ ವಿರುದ್ಧ, ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟವರು ಯಾರು? ಯುವಕ ಭಗತ್ ಸಿಂಗ್. ಭಗತ್ ಸಿಂಗ್ ಅಂತವರು. ಬ್ರಿಟಿಷರು ಮಾಡ್ತಕ್ಕಂಥ ನಮ್ಮನ್ನು ಯಾವ ರೀತಿ ದೋಚ್ತಾ ಇದ್ರು, ಅವರ ಭ್ರಷ್ಟತೆ ಯಾವ ಮಟ್ಟಕ್ಕೆ ಇಳಿದಿತ್ತು, ಇಲ್ಲ ಸಂಪತ್ತೆಲ್ಲ ಹೇಗೆ ಇಂಗ್ಲೆಂಡಿಗೆ ದೋಚ್ಕೊಂಡು ಹೋಗ್ತಾ ಇದ್ರು, ಅದರ ವಿರುದ್ಧ ಹೋರಾಟವನ್ನ ರೂಪಿಸಿದ್ರು. ಅವಾಗ ಸ್ವಾತಂತ್ರ್ಯ ಹೋರಾಟ ಸೇನಾನಿ ನೆಹರೂರವರು ಜೈಲಿನಲ್ಲಿದ್ದಾಗ ಅವರೊಂದು ಪುಸ್ತಕ ಬರೀತಾರೆ, ಡಿಸ್ಕವರಿ ಆಫ್ ಇಂಡಿಯಾ ಅಂತ. ಆ ಡಿಸ್ಕವರಿ ಆಫ್ ಇಂಡಿಯಾದಲ್ಲಿ ಅವರು ಡಿಸ್ಕಸ್ ಮಾಡ್ತಾ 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 ಹೋಗ್ತಾರೆ. ಯಾವುದೇ ಒಂದು ಸಮಾಜ ಒಂದು ಸರಿ ದಿಕ್ಕಿನೆಡೆಗೆ ಹೋಗಬೇಕು, ಭ್ರಷ್ಟಾಚಾರ ರಹಿತವಾಗಿ ಹೋಗಬೇಕು, ಜಾತಿ ರಹಿತವಾಗಿ ಇರಬೇಕು, ಧರ್ಮಾತೀತವಾಗಿರ್ಬೇಕು ಅಂತಂದ್ರೆ ಅಲ್ಲಿನ ವಿದ್ಯಾರ್ಥಿ ಯುವಜನರ ಪಾಲು ಬಹಳ ಮುಖ್ಯ ಅಂತ. ಹಾಗಾಗಿ ಆ ವಿದ್ಯಾರ್ಥಿ ಯುವಜನರನ್ನ ಒಂದು ಆ ಸಮಾಜದ ಉಪಸಮಾಜವಾಗಿ ನಾವು ಕಾಣಬೇಕು ಅಂತ ನೆಹರು ಅವರು ಹೇಳ್ತಾರೆ. ನೆಹರು ಏನು ಸಾಮಾನ್ಯ ವರ್ಷ ಜೈಲಲ್ಲಿ ಇರಲಿಲ್ಲ, 7-8 ವರ್ಷಗಳ ಕಾಲ ಜೈಲಲ್ಲಿದ್ದರು. ಇದೇ ಬ್ರಿಟಿಷ್ ಸರ್ಕಾರ ಅವರನ್ನ ಜೈಲಲ್ಲಿಟ್ಟಿತ್ತು, ಗಾಂಧೀಜಿ ಅವರನ್ನ ಜೈಲಲ್ಲಿ ಇಟ್ಟಿತ್ತು. ಹೀಗೆ 10 ಹಲವಾರು ಜನ ಭಾರತದ ಸ್ವಾತಂತ್ರ್ಯಕ್ಕಾಗಿ ಜೈಲಿನಲ್ಲಿ ಇದ್ದಂಥವ್ರು. ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ಇವತ್ತು ನಮ್ಮ ಕೈಯಲ್ಲಿ, ನಮ್ಮೆಲ್ಲರ ಕೈಯಲ್ಲಿ ಇವತ್ತು ಆಂಡ್ರಾಯ್ಡ್ ಮೊಬೈಲ್ ಇದೆ, ಐಫೋನ್ಗಳಿದಾವೆ. ಇದನ್ನ ಹೇಗೆ ಪಾಸಿಟಿವ್ ಆಗಿ ಬಳಸ್ಬೋದು, ನೆಗೆಟಿವ್ ಆಗಿ ಬಳಸ್ಬೋದು ಅಂತ. ಇದನ್ನ ಬಳಸ್ಕೊಂಡು ಹೇಗೆ ಸಮಾಜ ಇವತ್ತು ಭಾರತ ಸಮಾಜ ಭ್ರಷ್ಟಾಚಾರದಿಂದಾಗಿ ಇವತ್ತು ಶಿಕ್ಷಣದಲ್ಲಿ ಬೇರೆ ಬೇರೆ ರಂಗಗಳಲ್ಲಿ ಇವತ್ತು ನಿಜವಾಗಿಯೂ ಯಾವ ಮಟ್ಟಕ್ಕೆ ನಾವು ಅಭಿವೃದ್ಧಿ ಹೊಂದಬೇಕಿತ್ತೋ ಆ ಮಟ್ಟಕ್ಕೆ ಹೊಂದಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಏನು? ಇವತ್ತಿನ ಪ್ರಜಾವಾಣಿ ಪತ್ರಿಕೆಯನ್ನು ಯಾರು ಓದಿದ್ದೀರಾ? ಪ್ರಜಾವಾಣಿ ವರದಿ ಪತ್ರಿಕೆಯಲ್ಲಿ ಇವತ್ತು ನವದೆಹಲಿಯ ಹೆಡ್ಲೈನ್ ಅಲ್ಲಿ, ಬೈಲೈನಲ್ಲಿ ಒಂದು ಶಿಕ್ಷಣದ ಬಗ್ಗೆ ಒಂದು ವರದಿ ಬಂದಿದೆ. ಎಷ್ಟು ಶಾಲೆಗಳು ಶಾಲೆಗಳಲ್ಲಿ ಶಿಕ್ಷಕರಿಲ್ಲ, ಎಷ್ಟು ಶಾಲೆಗಳಲ್ಲಿ ಏಕೋಪಾಧ್ಯಾಯ ಶಾಲೆಗಳಿದಾವೆ, ಎಷ್ಟು ಶಾಲೆಗಳು ಮುಚ್ಚುವ ಹಂತದಲ್ಲಿದ್ದಾವೆ ಅಂತ, ಹಾಗೆಯೇ ಎಷ್ಟು ಕಾಲೇಜುಗಳಿಗೆ ಅಗತ್ಯವಾಗಿ ಬೇಕಾದಂತ ಈಗ 1,500 ಜನ ಸ್ಟ್ರೆಂತ್, 2,500 ಜನ ಸ್ಟ್ರೆಂತ್ ಇರುವಂತಕ್ಕಂಥ ಈ ನನ್ನ ಕಾಲೇಜಿನಲ್ಲಿ ಮೂಲಭೂತ ಸೌಕರ್ಯಗಳು ಇನ್ನೂ ಯಾವ ಮಟ್ಟಕ್ಕೆ ಇರಬೇಕಿತ್ತು ಅಂದ್ರೆ, ಮೂಲಭೂತ ಸೌಕರ್ಯ ಇರಬೇಕು ಅಂತಂದ್ರೆ ಸರ್ಕಾರ ಬಜೆಟ್ ನಲ್ಲಿ ಕೊಟ್ಟಂತ ಹಣ ಕೈಯಿಂದ ಕೈಗೆ ಪಾಸ್ ಆಗುವಾಗ ಅದು ಗುತ್ತಿಗೆದಾರನ ಭ್ರಷ್ಟಾಚಾರದಿಂದಲೋ ಅಥವಾ ಮೇಲಾಧಿಕಾರಿಯ ಭ್ರಷ್ಟಾಚಾರದಿಂದಲೋ ಅಲ್ಲಿ ಮಂಜೂರಾದಂತ 100 ರೂಪಾಯಿ ಇಲ್ಲಿಗೆ ಬರುವಾಗ 50 ರೂಪಾಯಿ ಆಗಿರತ್ತೆ. ಅದು ಆಗಬಾರ್ದು ಅಂದ್ರೆ ವಿದ್ಯಾರ್ಥಿ ಯುವಜನರು ಸದಾ ಎಚ್ಚರದಿಂದ ಸಮಾಜವನ್ನು ಗಮನಿಸ್ತಾ ಇರಬೇಕು. ನಾನೀಗ ವಿದ್ಯಾರ್ಥಿ, ನಾನು ಶಿಕ್ಷಣ ಇಲಾಖೆಯ ಅಂಡರಲ್ಲಿ ಬರ್ತೇನೆ. ಶಿಕ್ಷಣ ಕನಿಷ್ಠ ಪಕ್ಷ ದಿನಕ್ಕೆ ವಾರಕ್ಕೆ ಒಂದು ಸರಿ ಆದರೂ ಶಿಕ್ಷಣ ಇಲಾಖೆಯಲ್ಲಿ ಇರುವಂತ ಯೋಜನೆಗಳ ಬಗ್ಗೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಅಲ್ವಾ? ತಲೆ ಕೆಡಿಸ್ಕೋಬೇಕು. ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಾರೆ ಅಂತ ಹೇಳ್ತಾರೆ. ಹಾಗೆ ಭಾರತದಲ್ಲೂ ಕೂಡ ಹೆಚ್ಚಿನ ಮಹತ್ವವನ್ನ ಕೊಡುವಂತ ಸಂದರ್ಭವನ್ನ ಶಿಕ್ಷಣ ರಂಗದಲ್ಲಿ ಭ್ರಷ್ಟಾಚಾರ ಇಲ್ಲದೆ ಹಾಗೆ ನಡಿಬೇಕು ಅಂತಂದ್ರೆ ವಿದ್ಯಾರ್ಥಿ ಯುವಜನರು ಬಹಳ ಎಚ್ಚರದಿಂದ ಭ್ರಷ್ಟಾಚಾರವನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಮುಂದಾಗಬೇಕು. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾವು ವಿದ್ಯಾರ್ಥಿಯಾದಂತ ಕಾಲದಲ್ಲಿ ನಿಮ್ಗೆಲ್ಲ ಮೊದಲೇ ಹೇಳಿದೆ, ಯಾವುದೋ ಒಂದು ಹಗರಣ ಆಯಿತು ಅಂತಂದ್ರೆ ಇಡೀ ದೇಶ ವಿದ್ಯಾರ್ಥಿ ಯುವಜನರಿಗೆ ಹೋರಾಟಕ್ಕೆ ಕರೆ ಕೊಡ್ತಿತ್ತು. ಅಂತ ಹೋರಾಟವನ್ನ ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ವಿದ್ಯಾರ್ಥಿ ಯುವಜನರು ನಡೆಸ್ತಾ ಇದ್ವಿ. ಆ ವಿದ್ಯಾರ್ಥಿ ಯುವಜನರ ಆ ಒಂದು ಕೆಚ್ಚದೆಯ ಹೋರಾಟದ ಕಾರಣಕ್ಕಾಗಿ ನಡೆದಂತ ಭ್ರಷ್ಟಾಚಾರ ವ್ಯಕ್ತಿಗಳು ಸಿಕ್ಕಾಕೊಂಡ್ಬಿಡ್ತಿದ್ರು, ಅವರಿಗೆ ಕಾನೂನು ರೀತಿಯ ಶಿಕ್ಷೆ ಆಗ್ತಿತ್ತು. ಮತ್ತೆ ಕೆಲವು ತಿಂಗಳ ಕಾಲ ಆ ಭ್ರಷ್ಟಾಚಾರದ ಪ್ರಮಾಣ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಹೋಗ್ತಿತ್ತು. ಮತ್ತೆ ಸಮಾಜ ನಿದ್ರೆಗೆ ಸ್ವಲ್ಪ ಜಾರದಾಗ ಮತ್ತೆ ಭ್ರಷ್ಟಾಚಾರ ಮೇಲೆ ಹೋಗ್ತಾ ಇತ್ತು. ಈಗ ಆಧುನಿಕ ತಂತ್ರಜ್ಞಾನ ಬಂದಿರೋ ಕಾಲದಲ್ಲಿ ಭ್ರಷ್ಟಾಚಾರದ ಮಗ್ಗಲುಗಳು ಬದಲಾಗಿದ್ದಾವೆ, ಹಲವು ರೀತಿಯಲ್ಲಿ ಮಗ್ಗಲುಗಳು ಬದಲಾಗಿದ್ದಾವೆ. ಹಾಗಾಗಿ ನಾವು ಯಾವತ್ತೂ ಕೂಡ ಒಂದು ವಿದ್ಯಾರ್ಥಿ ಯುವಜನರು ಭ್ರಷ್ಟಾಚಾರವನ್ನು ನಿಗ್ರಹಿಸಲಿಕ್ಕೆ ಮಾಡಬೇಕಾದಂತ ಪ್ರಮುಖವಾದಂತ ಕೆಲಸ ಅಂದ್ರೆ, ಇಲ್ಲಿ ಯಾಕಂದ್ರೆ ರೈತಾಪಿ ಕುಟುಂಬದವ್ರು ಬಂದಿದ್ದೀರಿ, ಕಾರ್ಮಿಕ ಕುಟುಂಬದವರು ಬಂದಿದ್ದೀರಿ, ಯಾರೋ ಸರ್ಕಾರಿ ನೌಕರಲ್ಲಿ ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಹೀಗೆಲ್ಲರೂ ಇರ್ಬೋದು. ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬದಲ್ಲಿ ನಾವು 5 ಜನ ಇದ್ರೆ ನಾವು ಸರ್ಕಾರದಿಂದ ಆಗುವಂತ ಯಾವುದೇ ಕೆಲಸಕ್ಕೆ ದುಡ್ಡು ಕೊಟ್ಟು ನಾವು ಮಾಡಿಸಲ್ಲ ಅನ್ನುವ ಒಂದು ಪ್ರಧಾನವಾದಂತ ತೀರ್ಮಾನಕ್ಕೆ ಬರಬೇಕು. ತೀರ್ಮಾನಕ್ಕೆ ಬರೋದಂದ್ರೆ ಹೇಗೆ? ಮನೆಯಲ್ಲಿ ಅಪ್ಪ ಅಮ್ಮ ಇದ್ರೆ, ಅಕ್ಕ ಇದ್ರೆ, ತಮ್ಮ ಇದ್ರೆ ಅವ್ರ ಜೊತೆಗೆ ಒಂದು 5 ನಿಮಿಷ ಭ್ರಷ್ಟಾಚಾರದ ವಿಚಾರದಲ್ಲಿ ಬಗ್ಗೆ ಚರ್ಚೆ ಮಾಡ್ಕೊಬೇಕು. ಚರ್ಚೆ ಮಾಡಿಕೊಂಡು ಈಗ ಉದಾಹರಣೆಗಪ್ಪ ಒಂದು ಇನ್ಕಮ್ ಸರ್ಟಿಫಿಕೇಟ್ ಆಗಬೇಕು, ಏನ್ ಮಾಡ್ತಾರೆ ಅಪ್ಪಾಜಿ, ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಯಾರೋ ಒಬ್ಬ ಬ್ರೋಕರ್ನ ಹಿಡಿತಾರೆ. 100 ರೂಪಾಯಿಲಿ ಆಗುವಂತ ಇನ್ಕಮ್ ಸರ್ಟಿಫಿಕೇಟ್ಗೆ ಅವನು 5,000 ರೂಪಾಯಿ ಕೇಳ್ತಾನೆ. ಅದು ಬೆವರು ಸುರಿಸಿ ಬೆವರು ಸುರಿಸಿ ದುಡಿದಂತ ದುಡ್ಡಲ್ವಾ? ಆ ಬೆವರು ಸುರಿಸಿ ದುಡಿದಂತ ದುಡ್ಡನ್ನ ಯಾರೋ ಒಬ್ಬ ಬ್ರೋಕರಿಗೆ ಯಾಕೆ ಹೋಗುತ್ತೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ. ನಮ್ಮಲ್ಲಿ ಆ ತರದ ಅಜ್ಞಾನ ಇರೋದ್ರಿಂದಲೇ ಏನಾಗುತ್ತೆ, ನಮ್ ಬ್ರೋಕರ್ ಮಧ್ಯೆ ಪ್ರವೇಶ ಮಾಡ್ತಾನೆ. ಅದೇ ಇಲ್ಲ, ಒಂದು ಇನ್ಕಮ್ ಸರ್ಟಿಫಿಕೇಟ್ ಆಗ್ಲಿಕ್ಕೆ ಏನಪ್ಪ ಓದುವವರಿಗೆ ಅದಕ್ಕೆ ಅಫಿಡವಿಟ್ ಬೇಡ, ಒಂದು ಫಾರ್ಮ್ ಇರುತ್ತೆ, ಆ ಫಾರ್ಮ್ ಅನ್ನ ಫಿಲ್ ಮಾಡಬೇಕು. ಆ ಫಾರ್ಮ್ ಅನ್ನ ಫಿಲ್ ಮಾಡಿ ಸಂಬಂಧಪಟ್ಟ ತಾಲೂಕು ಆಫೀಸ್ಗೆ ಹೋಗಿ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಫೈಲ್ ಮಾಡಬೇಕು. ಫೈಲ್ ಮಾಡಿಬಿಟ್ರೆ ಅದು ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತು ವಿಲೇಜ್ ಅಕೌಂಟೆಂಟ್ಗೆ ವರದಿಗೆ ಹೋಗುತ್ತೆ. ವರದಿ ಹೋದ್ಮೇಲೆ ತಾಲೂಕು ಆಫೀಸಲ್ಲಿ ಸಿಗತ್ತೆ. ನೀವು ಮಾಡಬೇಕಾಗಿದೆ ಕೆಲಸ, ಒಂದು ಅರ್ಧ ಗಂಟೆ ಸಮಯ ಕೊಡೋದು ಅಷ್ಟೇ. ಬರೆಯಕ್ಕಂತೂ ಬರುತ್ತಲ್ವ ನಿಮಗೆ? ಅಲ್ಲಿಗೆ ಒಬ್ಬ ಬ್ರೋಕರ್ ಹುಟ್ಟುಕೊಳ್ಳುವುದು ನಿಲ್ಲತ್ತೆ, ಒಂದು ಭ್ರಷ್ಟಾಚಾರ ನಿಲ್ಲತ್ತೆ, ಮತ್ತು ನಿಮ್ಮ ತಂದೆ ತಾಯಿ ನಿಮ್ಮ ಕುಟುಂಬದವರು ಕಷ್ಟಪಟ್ಟು ದುಡಿದಿರೋದು ಇರ್ತಾರಲ್ಲ, ಅವರ ಬೆವರಿಗೆ ಬೆಲೆ ಬರುತ್ತೆ. ಯಾಕಂದ್ರೆ ಈ ಭೂಮಿ ಸಾಮಾನ್ಯ ಭೂಮಿ ಇಲ್ಲ. ಈ ಭಾರತ ದೇಶಕ್ಕೆ, ಭಾರತ ದೇಶ ಒಂದು ದೊಡ್ಡ ಇದು ಭಾಗ್ಯಸೀಮೆ ಇದ್ದಂಗೆ. ಯಾಕಂದ್ರೆ ಈ ತರದ ಗುಡ್ಡ, ಕಾಡು, ನದಿ, ನಿತ್ಯ ಹರಿಯುವ ಜೀವನದಿಗಳು ಇವೆಲ್ಲ ಇರುವಂತಹ ಊರು, ಯಾವುದಕ್ಕೂ ಕಮ್ಮಿ ಇಲ್ಲ. ಅದನ್ನ ಹೇಗೆ ಬಳಸ್ಕೋತೀವಿ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ನಾವು ಅದನ್ನ ಸಮರ್ಥವಾಗಿ ಬಳಸ್ಕೊಳ್ಳಿಲ್ಲ, ನನಗೆ ಯಾಕೆ ಬೇಕು, ಅಪ್ಪ ಹೆಂಗು ಮೊಬೈಲ್ ಫೋನ್ ಕೊಡ್ಸಿದ್ದಾರೆ, ಮಚ್ಚ ಮಗ ಅಂತ ಹೇಳಿ ಜೂಡೋ ಆಡ್ತಾನೋ, ಇನ್ಯಾವುದೋ ಗೇಮ್ ಆಡ್ತಾನೋ, ನಾವು ಕಾಲ ಕಳೆದ್ರೆ ಭ್ರಷ್ಟಾಚಾರ ನಿಲ್ಲೋದಿಲ್ಲ. ಬಹಳ ಮುಖ್ಯವಾಗಿ ಯಾಕೆ ಕಾಲೇಜಿನ ಹತ್ರ ನಾವು ಭ್ರಷ್ಟಾಚಾರದ ವಿರುದ್ಧ ಕಾಲೇಜಿನಡಿಗೆ ಬರ್ತಿದ್ದೀವಿ ಅಂತಂದ್ರೆ, ವಿದ್ಯಾರ್ಥಿ ಯುವ ಜನರಲ್ಲಿ ಈ ವಿಷಯ ಮನನ ಆದಾಗ ಮಾತ್ರ ಅದು ಮುಂದಿನ ದಿನಗಳಲ್ಲಿ ಒಂದಿಷ್ಟು ಭ್ರಷ್ಟಾಚಾರ ಆಗ್ಲಿಕ್ಕೆ ಕಡಿಮೆ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಈಗ ಭ್ರಷ್ಟಾಚಾರ ತಡೆಗಾಗಿ ಹಲವಾರು ಕಾಯ್ದೆಗಳು ಮಾಡಿದ್ದಾರೆ. ಉದಾಹರಣೆಗೆ ಭ್ರಷ್ಟಾಚಾರ ತಡೆಗಾಗಿ ಅಧಿಕಾರಿಗಳು ಮಾಡುವ ಭ್ರಷ್ಟಾಚಾರದ ಸಂಬಂಧಪಟ್ಟಂಗೆ ಲೋಕಾಯುಕ್ತ ಮಾಡಿದ್ದಾರೆ. ಲೋಕಾಯುಕ್ತ ಅಂಡರ್ನಲ್ಲಿ ಯಾರು ಭ್ರಷ್ಟಾಚಾರ ಮಾಡಿದ್ರೆ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಕೇಳಿದ್ರೆ, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಕೇಳಿದ್ರೆ, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಯಾರಿಗೂ ಗೊತ್ತಾಗದಿದ್ದ ಹಾಗೆ ಯಾರು ದುಡ್ಡು ಕೊಟ್ಟಿದ್ದಾರೆ ಅವ್ರ ಕೈಲೇ ದುಡ್ಡು ಕೊಟ್ಟು, ಅವ್ರಿಗೆ ಯಾರು ದುಡ್ಡು ಕೇಳಿದಾರೋ ಅಧಿಕಾರಿಗೆ, ಅಧಿಕಾರಿ ದುಡ್ಡು ಕೊಟ್ಟಂಗೆ ಕೊಡುವ ಹೊತ್ತಿನಲ್ಲಿ ಆ ದುಡ್ಡಿನ ಮೇಲೆ ಒಂದು ಕೆಮಿಕಲ್ ಹಾಕ್ತಾರೆ. ಆ ದುಡ್ಡು ತಗೊಂಡ ತಕ್ಷಣ ಒಂದು ರೈಡ್ ಮಾಡ್ತಾರೆ. ರೈಡ್ ಮಾಡ್ಲಿಕ್ಕೂ ಅವನ ಕೈಯನ್ನ ಒಂದು ಲಿಕ್ವಿಡ್ ನಲ್ಲಿ ಮುಳುಗಿಸ್ತಾರೆ. ಅವಾಗ ಆ ಲಿಕ್ವಿಡ್ ಇದ್ದಿದ್ದಂತೆ ಕೆಂಪಾಗತ್ತೆ. ಅವಾಗ ಇವನು ಇಂಥ ಹಣವನ್ನ ಪಡೆದಿದ್ದಾನೆ ಅಂತ ಹೇಳಿ ಆತನನ್ನ ಅರೆಸ್ಟ್ ಮಾಡ್ತಾರೆ. ಆ ತರ ಕಾನೂನುಗಳಿದಾವೆ. ಹೀಗೆ 10 ಹಲವು ತರದ ಭ್ರಷ್ಟಾಚಾರ ನಿಗ್ರಹಕ್ಕಾಗಿ ಕಾನೂನುಗಳಿದಾವೆ. ಆದರೆ ಎಲ್ಲವೂ ಕಾನೂನುಗಳಿಂದಲೇ ಮಾಡ್ಲಿಕ್ಕೆ ಆಗುವುದಿಲ್ಲ. ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಈಗ ಉದಾಹರಣೆಗೆ ನಿಮ್ಮ ಕುಟುಂಬದಲ್ಲಿ ಅಜ್ಜ ಇರ್ತಾರೆ, 5 ಜನ ಮಕ್ಕಳು ಇರ್ತೀರಿ. ಅಜ್ಜ ವಯಸ್ಸಾಗಿ ಸತ್ತೋಗ್ತಾರೆ. ನಿಮ್ಮ ಅಜ್ಜನ ಹೆಸರಿರ್ತಕ್ಕಂಥ ಖಾತೆ ನಿಮ್ಮ 5 ಜನ ಮಕ್ಕಳಿಗೆ ಜಂಟಿ ಖಾತೆ ಆಗ್ಬೇಕು. ಜಂಟಿ ಖಾತೆ ಆದ್ಮೇಲೆ ಅವರವ್ರ ಹೆಸರಿಗೆ ಹಿಸ್ಸೆ ಪತ್ರದ ಆಧಾರದ ಮೇಲೆ ಅವರವ್ರ ಹೆಸರಿಗೆ ಆಗ್ಬೇಕು. ಇದು ಕಾನೂನಿನ ಪ್ರಕಾರ ಇರುತ್ತೆ. ಇದನ್ನ ಯಾರು ಮಾಡ್ಬೇಕು? ಮನೇಲಿ ಇದ್ದವನು ಯಾರು ಒಬ್ರು ಮಾಡ್ಬೇಕು. ಏನ್ ಮಾಡ್ಬೇಕು? ವಂಶವೃಕ್ಷ ಮಾಡಿಸ್ಬೇಕು. ವಂಶವೃಕ್ಷ ಮಾಡಿಸಾದ್ಮೇಲೆ ಅದನ್ನ ಅಳತೆ ಮಾಡಿಸ್ಬೇಕು, ಬೋರ್ಡ್ ಮಾಡಿಸ್ಬೇಕು, ಬೋರ್ಡಲ್ಲಿ ಬೋರ್ಡ್ ಮಾಡಿಸಿದೆಲ್ಲ ಇರುತ್ತೆ. ಇದು ಯಾರು ಮಾಡ್ತಾರೆ ಅಂತ ಹೇಳಿ ಯಾರೋ ಒಬ್ಬ ತಾಲೂಕು ಆಫೀಸಲ್ಲಿ ಇರೋ ಯಾರೋ ಒಬ್ಬನ ಹತ್ರ ಹೋಗಿ ಎಲ್ಲ ಕೊಟ್ಬಿಡ್ತೀವಿ, ಒಬ್ಬ ಬ್ರೋಕರ್ ಹತ್ರ. ಆ ಬ್ರೋಕರ್ 1,000 ರೂಪಾಯಲ್ಲಿ ಆಗುವಂತ ಕೆಲಸವನ್ನ ಅವನು 25,000 ರೂಪಾಯಿ ಮಾಡ್ತಾನೆ. ಅದೇ ನಿಮಗೆ ಮನೆಯಲ್ಲಿರುವಂತ ನಿಮಗೆ ಇದು ಹೀಗೆ ಮಾಡಬಹುದು ಅಂತ ಹೇಳಿ ಯಾರೋ ಒಬ್ಬರ ಹತ್ರ ಸಲಹೆ ಕೇಳ್ಕೊಂಡು ನೀವೇ ಒಂದು ಅರ್ಜಿ ಮೂವ್ ಮಾಡಿದ್ರೆ ಯಾಕಾಗಲ್ಲ? ಅಲ್ಲಿ ಯಾರಾದ್ರೂ ಒಬ್ರು ಭ್ರಷ್ಟಾಚಾರ ಅಂತಂದ್ರೆ ದುಡ್ಡು ತಗೊಳ್ಳೋದು ಹೇಗೆ ತಪ್ಪೋ, ದುಡ್ಡು ಕೊಡೋದು ಕೂಡ ತಪ್ಪೆ, ಅಪರಾಧ. ಯಾರೋ ಒಬ್ರು ದುಡ್ಡು ಕೇಳ್ತಾರೆ, ಕೇಳಲಿಕ್ಕೂ ಯಾಕೆ ಕೊಡ್ಬೇಕು ಅಂತ ಕೇಳ್ಬೇಕು. ಯಾಕೆ ಕೊಡಬೇಕು? ಸರ್ಕಾರ ನಮ್ಮ ತೆರಿಗೆಯನ್ನ ಸಂಗ್ರಹಿಸಿ ನಿಮಗೆ ಸಂಬಳ ಕೊಡ್ತಾ ಇಲ್ವೇ ಕೇಳ್ಬೇಕಲ್ವಾ? ಕೇಳಿದಾಗ ಮಾತ್ರನೇ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋದು. ಇಲ್ಲ ಅಂತಂದ್ರೆ ಸಂಪತ್ತು ಒಂದು ಕಡೆ ಶೇಖರಣೆ ಆಗ್ತಾ ಇರುತ್ತೆ, ಕೆಲವೇ ಕೆಲವು ಜನರು ಕೋಟ್ಯಾಧೀಶರಾಗುತ್ತಾರೆ, ಬಹುಸಂಖ್ಯಾತ ಜನ ಅವರು ಬಡತನದಲ್ಲೇ ಬೆಂದು ಹೋಗ್ತಾರೆ. ನಮ್ಮ ರೈತಾಪಿ ಅನ್ನ ಭತ್ತ ಬೆಳೆಯುವವನು, ತರಕಾರಿ ಬೆಳೆಯುವವನು, ಕೃಷಿ ಕೂಲಿ ಕಾರ್ಮಿಕ, ಕಾರ್ಖಾನೆಯಲ್ಲಿ ದುಡಿಯುವವನು, ಎಲ್ಲರ ಶ್ರಮ ಶಕ್ತಿಗೆ ಬೆಲೆ ಇರೋದಿಲ್ಲ. ಈ ಭೂಮಿ ಕುವೆಂಪು ಹೇಳಿದಾಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿದಾಗ ಈ ಭೂಮಿ ಎಲ್ಲರಿಗೂ ಎಲ್ಲದನ್ನೂ ಕೊಟ್ಟಿದೆ. ಆದ್ರೆ ಅದನ್ನ ನಾವು ಹೇಗೆ ಪಡಿತೀವಿ ಅನ್ನೋದ್ರ ಮೇಲೆ ಬಹಳ ಮುಖ್ಯವಾಗಿ ನಾವು ಎಷ್ಟೆಷ್ಟು ಹೆಚ್ಚೆಚ್ಚು ಎಷ್ಟೆಷ್ಟು ಎಚ್ಚರವಾಗಿರ್ತೀವಿ, ಈ ಸಮಾಜದಲ್ಲಿ ಭ್ರಷ್ಟಾಚಾರವನ್ನ ಕಮ್ಮಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಭ್ರಷ್ಟಾಚಾರ ಕಮ್ಮಿ ಮಾಡಬೇಕು ಅಂತಂದ್ರೆ ವಿದ್ಯಾರ್ಥಿ ಯುವಜನರು ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಬಹಳ ಕಡಿಮೆ ಗಲಾಟೆ ಮಾಡಿ ಮಾತು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ನಮಸ್ತೆ.